ಕ್ಷಮೆಯ ಮೂರುತಿ ಶ್ರೀ ಮಾತೆ ಶಾರದಾದೇವಿಯವರು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮ ಸದ್ಭಕ್ತರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ತಿಳಿಸಿದ್ದಾರೆ. ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಹಮ್ಮಿಕೊಂಡಿದ್ದ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಮಾಡುತ್ತಾ ಮಾತನಾಡಿದರು.
ಕೊಂಡರು ಅಷ್ಟೇ. ಆದರೆ ಅವರಲ್ಲೀಗ ದುಃಖದ ಸೂಚನೆ ಕಾಣುತ್ತಿರಲಿಲ್ಲ. ಹೀಗೆ ತಮ್ಮ ಶೋಕವಿಹ್ವಲ ಮನಸ್ಸನ್ನು ತಿರುಗಿಸಿ ಪರಿಪೂರ್ಣ ಸಮಸ್ಥಿತಿಗೆ ತರತಕ್ಕ ಸಾಮರ್ಥ್ಯ ಸಾಮಾನ್ಯ ಪ್ರಾಪಂಚಿಕರಲ್ಲಿದ್ದೀತೇನು? ನೋಡ್ರಿ, ಅಷ್ಟೊಂದು ದುಃಖಿತರಾಗಿದ್ದರು, ಒಂದೇ ಸಾರಿಗೆ ಅದನ್ನೆಲ್ಲ ಕಳಚ್ಕೊಂಡ್ಬಿಟ್ಟು ಶಾಂತ ಆಗ್ಬಿಟ್ರಂತೆ, ಏನೂ ಆಗಿಲ್ಲ ಅನ್ನುತ್ತಾರೆ. ಇಂಥ ಒಂದು ಪರಿಸ್ಥಿತಿ ನಮ್ಗಳಿಗೆ ಬರುತ್ತಾ? ನಮ್ಮ ಸಾಮಾನ್ಯ ಜನಗಳಿಗೆ ಬರುತ್ತಾ? ಸಾಮಾನ್ಯ ಯಾರಲ್ಲ, ಶ್ರೀಮಾತೆಯರು ಜಗನ್ಮಾತೆನೇ ಸರಿ. ಇದರಲ್ಲಿ ನಾವು ಕಾಣಬೇಕು ಶ್ರೀಮಾತೆಯವರು ಎಂಥವರು ಅಂತ. ಈಗ ನಾವು ಏನೋ ಒಂಥರ ದುಃಖದಲ್ಲಿರ್ತೀವಿ, ಎದ್ದೋ ಫ್ರೆಶಪ್ ಆಗಿದ್ರೆ ಅಷ್ಟೊಂದು ದುಃಖ ಕಡಿಮೆ ಆಗ್ಬಿಡುತ್ತೆ. ಈಗ ಮಣ್ಣಿಗೆ ಹೋಗಿ ಬರ್ತೀವಿ, ಸ್ನಾನ ಮಾಡಿದ ತಕ್ಷಣ ಎಷ್ಟೋ ದುಃಖ ನಾನು ಎತ್ತಿ ಹೇಳ್ತಾ ಇದ್ದಾರೆ. ಈಗ ನಮ್ಮಂಥವ್ರು ಏನು ಮಾಡ್ತೀವಿ, ಅವರಲ್ಲಿದ್ದು ಒಳ್ಳೆ ಗುಣ ಯಾವುದೂ ತಗೊಳ್ಳಲ್ಲ, ಕೆಟ್ಟಿದ್ದೇನಿದ್ರು ಎತ್ತಿ ಎತ್ತಿ ಹೇಳ್ತೀವಿ. ಹತ್ತರಲ್ಲಿ ಒಂದು ಕೆಟ್ಟದಿದ್ರೆ ಅದೇ ಬೈಲಿಗೆ ಬರೋದು, ಅವನ ಒಳ್ಳೆ ಗುಣಗಳು ಯಾರೂ ಸ್ವಲ್ಪನೂ ಹೇಳಲ್ಲ. ಈಗ ಶ್ರೀಮಾತೆಯವ್ರದ್ದು ನಾವೆಲ್ಲ ನೋಡಿ ಕಲಿಬೇಕು ಆ ಥರ ಒಂದು ಪ್ರಸಂಗ. ಮಗುವಿಗೆ ಜನ್ಮವಿತ್ತರು. ಈಗ ಎಲ್ಲರೂ ಎಷ್ಟೊಂದು ದುಃಖ ಪಡ್ತಿದ್ದಾರೆ, ಇನ್ನೊಂದು ಸಂತೋಷದ ಸುದ್ದಿ ಬಂತಿಲ್ಲ. ಪ್ರಸವ ಕಷ್ಟವಾದೀತೆಂದು ಊಹಿಸಿ ಸ್ವಾಮಿ ಶಾರದಾನಂದರು ಕಲ್ಕತ್ತಾದಿಂದ ಡಾಕ್ಟರ್ ವೈಕುಂಠ ಎಂಬ ವೈದ್ಯರನ್ನು ಹಾಗೂ ಪ್ರಸೂತಿ ವೃತ್ತಿಯಲ್ಲಿ ನಿಷ್ಣಾತಳಾದ ಭಕ್ತೆ ಸರಳಾದೇವಿಯನ್ನು ಕಳಿಸಿಕೊಟ್ಟಿದ್ದರು. ಶಸ್ತ್ರಚಿಕಿತ್ಸೆಯೇ ಬೇಕಾಗಬಹುದೇನೋ ಎಂದು ಡಾಕ್ಟರ್ ಶಂಕಿಸಿದ್ದರು. ಆದರೆ ಎಲ್ಲರಿಗೂ ಆಶ್ಚರ್ಯ, ರಾಧಿ ಹೆಚ್ಚು ತೊಂದರೆ ಪಡದೆ ಪ್ರಸವಿಸಿದಳು. ಎಲ್ಲರಿಗೂ ಒಂದು ವ್ಯವಸ್ಥೆ ಮಾಡ್ಕೊಂಡು ತೊಂದರೆ ಇಲ್ದಂಗೆ ಹೆರಿಗೆ ಆಗ್ಬಿಡ್ತಂತೆ. ಎಲ್ಲರಿಗೂ ಆಶ್ಚರ್ಯ, ರಾಧಿ ಹೆಚ್ಚು ತೊಂದರೆ ಪಡದೆ ಪ್ರಸವಿಸಿದಳು. ಇವಳ ಹಸ್ತ ನೋಡಿ ಆ ಜ್ಯೋತಿಷಿ ಹೆರಿಗೆ ಕಷ್ಟವಾಗುವುದೆಂದು ಭವಿಷ್ಯ ಹೇಳಿದ್ದ. ಆದರೆ ಅದೃಷ್ಟವಶಾತ್ ಆ ಭವಿಷ್ಯ ಇವಳ ವಿಷಯದಲ್ಲಿ ನಿಜವಾಗಲಿಲ್ಲ. ಕೇವಲ 20 ದಿನಗಳ ಅಂತರದಲ್ಲಿ ಒಂದು ಮರಣ, ಒಂದು ಜನನ ಸಂಭವಿಸಿ ಗಂಡು ಮಗುವಿಗೆ ಜನ್ಮ ಆಯ್ತು, ಒಬ್ಬ ತಮ್ಮನ ಮಗಳು ಗಂಡು ಮಗುನ ಕಳ್ಕೊಂಡ್ಬಿಟ್ಲು. ಈಗ ಇಬ್ರಿಗೂ ಮನೆಯಲ್ಲಿ ಅಷ್ಟು ಒಂದು ದುಃಖದ ಪರಿಸ್ಥಿತಿ, ದುಃಖ ಪಡ್ಬೇಕಾ ಸಂತೋಷ ಪಡ್ಬೇಕಾ ಅನ್ನೋ ಪರಿಸ್ಥಿತಿನಲ್ಲಿ ಇದ್ದಾರೆ ಈಗ.
ಈ ಸಂದರ್ಭದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀ ದೇವಿಸ್ತುತಿ ಪಾರಾಯಣ ಮತ್ತು ಶ್ರೀಮತಿ ಭ್ರಮರಾಂಬ ಮಂಜುನಾಥ ಅವರಿಂದ ವಿಶೇಷ ಬಸವ ಭಜನಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಅನಿತಾ ಯಾದವರೆಡ್ಡಿ, ತ್ರಿವೇಣಿ ನಯನ, ಶಾಂತಮ್ಮ ಶಾಂತವೀರಪ್ಪ, ನಾಗರತ್ನಮ್ಮ, ವೀರಮ್ಮ ಬಸವರಾಜ, ಯತೀಶ್ ಎಂ ಸಿದ್ದಾಪುರ, ಕವಿತಾ ಗುರುಮೂರ್ತಿ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು.
ಕೃಷ್ಣ ಭಗವಾನ್ ಯುಗಾವತಾರ, ರಾಮ ಕೃಷ್ಣ ಭಗವಾನ್ युगावतार राम कृष्ण भगवान, युगावतार राम कृष्ण भगवान, युगावतार राम कृष्ण भगवान, युगावतार राम कृष्ण भगवान। त्रेता युग में राम भगवान, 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 कलियुग में राम कृष्ण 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 भगवान। युगावतार राम कृष्ण भगवान, युगावतार राम कृष्ण भगवान। द्वापर युग में कृष्ण भगवान, द्वापर युग में कृष्ण भगवान, द्वापर युग में कृष्ण भगवान, द्वापर युग में कृष्ण भगवान। कलियुग में राम कृष्ण भगवान, कलियुग में राम कृष्ण भगवान, कलियुग में राम कृष्ण भगवान, कलियुग में राम कृष्ण भगवान। युगावतार राम कृष्ण भगवान, युगावतार राम कृष्ण भगवान, युगावतार राम कृष्ण भगवान, भगवान। कलियुग में राम कृष्ण भगवान, कलियुग में राम कृष्ण भगवान, कलियुग में राम कृष्ण राम कृष्ण भगवान, कलियुग में राम कृष्ण भगवान, कलियुग में राम कृष्ण भगवान। युगावतार राम कृष्ण भगवान, युगावतार राम कृष्ण भगवान, युगावतार राम कृष्ण भगवान, कृष्ण भगवान। त्रेता युग में राम भगवान, त्रेता युग में राम भगवान, त्रेता युग में राम भगवान, त्रेता युग में राम भगवान। कलियुग में राम कृष्ण भगवान, कलियुग में राम कृष्ण भगवान, कलियुग में राम कृष्ण भगवान, राम कृष्ण भगवान। युगावतार राम कृष्ण भगवान।
युगावतार रामकृष्ण भगवान, युगावतार रामकृष्ण भगवान, युगावतार रामकृष्ण भगवान। द्वापर युग में कृष्ण भगवान, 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 कलियुग में रामकृष्ण भगवान, कलियुग में रामकृष्ण भगवान, कलियुग में रामकृष्ण भगवान, कलियुग में रामकृष्ण भगवान, युगावतार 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 राम।
ಸಚ್ಚಿದಾನಂದ ಸಚ್ಚಿದಾನಂದ, ಭವತಾಪದೊಳಗೆ ಬೆಂದು ನೊಂದೆನು ನಾನು, ಭವಹರನೆ ಪಿಡಿದೆತ್ತಿ ಪಾಲಿಸೆನ್ನನು ನೀನು. ಭವತಾಪದೊಳಗೆ ಬೆಂದು ನೊಂದೆನು ನಾನು, ಭವಹರನೆ ಪಿಡಿದೆತ್ತಿ ಪಾಲಿಸೆನ್ನನು ನೀನು. ಸದ್ಗುಣಗಳ ಭರದಿಂದ ಕರುಣಿಸು, ಕಾಮ ಕ್ರೋಧಗಳನ್ನು ಒಡಲಿಂದ ತೊಲಗಿಸು. ಸುಮನ ಸದ್ಗುಣಗಳ ಭರದಿಂದ ಕರುಣಿಸು. ತಂದೆಯು ನೀನೇ, ತಾಯಿಯು ನೀನೇ, ಬಂಧು ಬಳಗವು ಭಾಗ್ಯವು ನೀನೇ. ಪರಮಾತ್ಮ ನೀನು, ಜೀವಾತ್ಮ ನಾನು, ಹರನೆ ನಿನ್ನೊಲುಮೆ ಮಮ ಬಾಳ ಬಲುಮೆ. ತನು ಮನ ಧನವು ತವ ಪಾದ ಕನುವು, ಎನಗೆ ನೀಡಭವ ಕರುಣೆಯ ಬಲವ. ಹೃದಯ ಮಂದಿರವು ಹಾಗಿಪುದು ತೆರವು, ಮುದದಿ ಪೂರೈಸು ದೇವ ನಿನ್ನುಲವ. ಚಿನ್ಮಯ ಗುರುವೇ, ಜಗವ ತುಂಬಿರುವೆ, ನೆನಸಿದಲ್ಲಿರುವೆ ಸಚ್ಚಿದಾನಂದ ಕೊಡುವೆ.